ಎಲ್ಲರಿಗೂ ನಮಸ್ಕಾರ. ಇದು ಕನ್ನಡಮಯ ಯೂಟ್ಯೂಬ್ ವಾಹಿನಿ. ನಾನು ನಮ್ರತ. KP Poornachandra ತೇಜಸ್ವಿಯವರು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅವರ ಸರಳ ವ್ಯಕ್ತಿತ್ವ, ಸಹಜವಾದ ಅದ್ಭುತ ಬರವಣಿಗೆ, ಅವರ ಜೀವನ ಪ್ರೀತಿ ಇವೆಲ್ಲವೂ ನಮಗೆ ಸ್ಫೂರ್ತಿದಾಯಕ. ನಾನು ಇತ್ತೀಚೆಗೆ ಓದಿದ್ದು ಇವರ ಪರಿಸರದ ಕತೆ ಪುಸ್ತಕವನ್ನು. ಇದು ಮೊದಲ ಮುದ್ರಣಗೊಂಡಿದ್ದು 1991ರಲ್ಲಿ. ಅಪ್ಪಟ ತೇಜಸ್ವಿ ಅಭಿಮಾನಿಗಳಿಗಾಗಿಯೇ ಈ ಪುಸ್ತಕ ಅಂದರೆ ತಪ್ಪಾಗಲಾರದು. ಇಲ್ಲಿ ಬರುವ ಒಂದೊಂದು ಕಥೆಯು ಅನುಭವಗಳ ಸರಮಾಲೆ. ಪರಿಸರದಲ್ಲಿನ ಎಷ್ಟೋ ಚಿಕ್ಕ ಪುಟ್ಟ ವಿಷಯಗಳನ್ನು ಎಲ್ಲರೂ ಗಮನಿಸೋದಿಲ್ಲ. ಗಮನಿಸಿದ್ರೂ ಅವನ್ನ ಅಕ್ಷರ ರೂಪಕ್ಕಿಳಿಸಿ ಒಂದು ಶಾಶ್ವತ ನೆನಪನ್ನಾಗಿ ಉಳಿಸೋ ಪ್ರಯತ್ನ ತುಂಬ ವಿರಳ. ಅಕ್ಷರ ರೂಪಕ್ಕಿಳಿಸಿದ ಪರಿಸರದ ಜೊತೆಗಿನ ಅನುಭವಗಳು ಮತ್ತು ಒಡನಾಟಗಳೇ ಪೂಚಂತೆಯವರ ಪರಿಸರದ ಕತೆ. ಇದರಲ್ಲಿ ಒಟ್ಟು 14 ಕತೆಗಳಿದ್ದಾವೆ. ಪ್ರತಿ ಕಥೆಯು ಅಕ್ಷರಶಃ ಬೇರೆಯದೇ ಲೋಕಕ್ಕೆ ಕರೆದೊಯ್ಯುತ್ತೆ. ತೇಜಸ್ವಿಯವರ ಪುಸ್ತಕಗಳೇ ಹಾಗೆ, ಒಮ್ಮೆ ಓದೋಕೆ ಕುಳಿತರೆ ಸಾಕು, ಪುಸ್ತಕ ಮುಗಿದು ಹೋಗೋದೇ ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ದಿನಕ್ಕೆ ಒಂದೇ ಕತೆ ಓದೋಣ ಅಂತ ಲಿಮಿಟ್ ಹಾಕ್ಕೊಂಡೆ. ಇದರಿಂದಾಗಿ ತೇಜಸ್ವಿಯವರ ಅದ್ಭುತ ಬರವಣಿಗೆಯನ್ನು ಅನುಭವಿಸಿದ ಹಾಗೂ ಆಯಿತು. ಅಯ್ಯೋ, ಪುಸ್ತಕ ಇಷ್ಟು ಬೇಗ ಮುಗಿದು ಹೋಯ್ತಲ್ಲ ಅನ್ನೋ ಬೇಜಾರು ಕೂಡ ಆಗಲಿಲ್ಲ. ಇದರಲ್ಲಿ ಬರುವ ಬಹುತೇಕ ಎಲ್ಲ ಕತೆಗಳು ನಿಜವಾಗಿಯೂ ನಡೆದವು. ಅದೇ ಕಾರಣಕ್ಕೋ ಏನೋ ಓದುಗರಿಗೆ ನಾವು ಕತೆಯ ಭಾಗವೇನೋ ಎಂಬಂತೆ ಭಾಸ ಆಗೋದು. ಪೂಚಂತೆ ಓದುಗರಿಗೆ ಒಂದಷ್ಟು ಜನರು ಚಿರಪರಿಚಿತ. ಮಂದಣ್ಣ, ಪ್ಯಾರ, ಎಂಟ, ಮಾರ, ತೇಜಸ್ವಿಯವರ ಸಾಕು ನಾಯಿ ಕಿವಿ, ಅಷ್ಟೇ ಯಾಕೆ ಅವರ ಜೀಪು ಕೋವಿಯೂ ಕೂಡ ನಮಗೆ ಚೆನ್ನಾಗಿ ಪರಿಚಯ. ನನಗೆ ಈ ಎಲ್ಲ ಕತೆಗಳಲ್ಲೂ ಒಂದು ಆತ್ಮೀಯ ಭಾವ ಕಂಡುಬಂತು. ಕತೆ ಮಧ್ಯದಲ್ಲಿ ಮಾರನೋ ಕಿವಿಯೋ ಬಂದರೆ, ಅರೆ ಮಾರ, ಈತ ನಂಗೊತ್ತು, ಈತನನ್ನ ಎಲ್ಲೋ ನೋಡಿದ್ದೀನಲ್ಲ ಅನ್ನುವಷ್ಟರ ಮಟ್ಟಿಗೆ. ಕತೆಗಳು, ಕತೆಯಲ್ಲಿ ಬರುವ ಎಲ್ಲ ಪಾತ್ರಗಳು ತುಂಬ ಹಾಸ್ಯಮಯವಾಗಿರೋದ್ರಿಂದ ಬಹುಕಾಲ ನಮ್ಮ ನೆನಪಿನಲ್ಲಿ ಉಳಿತಾವೆ. ಮಲೆನಾಡಿಗರಿಗಷ್ಟೇ ಗೊತ್ತು ಇಲ್ಲಿನ ಸಾಧಕ ಬಾಧಕಗಳು. ಮಾರ ಪ್ಯಾರನಂಥ ವ್ಯಕ್ತಿತ್ವಗಳು ಇಂದಿಗೂ ನಮ್ಮ ನಡುವೆ ಇವೆ. ಕಿವಿಯಂಥ ಚುರುಕು ನಾಯಿಗಳು ಇವೆ. ಮಲೆನಾಡಂತೂ ಇದ್ದೇ ಇದೆ. ಆದರೆ ಇವನ್ನೆಲ್ಲ ವರ್ಣಿಸೋಕೆ, ಕಥೆಯಾಗಿ ಹೇಳೋಕೆ ನಮಗೆ ಪೂರ್ಣಚಂದ್ರ ತೇಜಸ್ವಿಯವರೇ ಬೇಕು. ನಮಸ್ಕಾರ.